ತಾಲೂಕಿನ ತಲಕಾಯಲ ಬೆಟ್ಟದ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಬ್ರಾಹ್ಮಣರ ಸಂಘದ ಸುವರ್ಣ ಸಂಭ್ರಮದ ಸಮ್ಮಿಲನ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಬ್ರಾಹ್ಮಣ ಸಮಾಜ ಬಹಳ ಪ್ರಮುಖವಾದಂತಹ ಸಮಾಜ. ಈ ದೇಶದಲ್ಲಿ ಸನಾತನ ಧರ್ಮ, ಹಿಂದೂ ಧರ್ಮ ಹೆಚ್ಚು ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಮುಂದಿನ ಪೀಳಿಗೆಗೆ ಈ ಒಂದು ಧರ್ಮವನ್ನು ತಗೊಂಡು ಹೋಗುತ್ತಿದ್ದರೆ ಅದು ಬ್ರಾಹ್ಮಣ ಸಮಾಜ. ಆ ಬ್ರಾಹ್ಮಣ ಸಮಾಜಕ್ಕೆ ಗೌರವ ಕೀರ್ತಿ ಸೇರಬೇಕು ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು.
ಎಲ್ಲರ ಹೆಸರನ್ನ ಈಗಾಗಲೇ ತಗೊಂಡು ಬಹಳ ಸಮಯ ಆಗಿರೋದ್ರಿಂದ ಹಿಂದೆ ಇದ್ದಂಥವರು ಅವರ ಹೆಸರನ್ನು ತಗೊಂಡಿರೋದನ್ನು ನಾವು ಸಹ ಮುಂದುವರಿಸ್ತಾ ಈ ಒಂದು ಕಾರ್ಯಕ್ರಮ ಮುಂದುವರಿಲಿ ಅಂತ ಹೇಳ್ತಾ, ಬ್ರಾಹ್ಮಣ ಸಮಾಜ ಬಹಳ ಪ್ರಮುಖವಾದಂಥ ಸಮಾಜ. ಅದರಲ್ಲೂ ಸಹ ಈ ದೇಶದಲ್ಲಿ ಸನಾತನ ಧರ್ಮ, ಹಿಂದೂ ಧರ್ಮ ಹೆಚ್ಚು ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಮುಂದಿನ ಪೀಳಿಗೆಗೆ ಈ ಒಂದು ಧರ್ಮನ ತಗೊಂಡೋಗ್ತಾರಂತ ಯಾವುದಾದ್ರೂ ಒಂದು ಸಮುದಾಯ ಇದೆ ಅಂದರೆ ಅದು ಬ್ರಾಹ್ಮಣ ಸಮಾಜ. ಆ ಗೌರವ ಕೀರ್ತಿ ಈ ಬ್ರಾಹ್ಮಣ ಸಮಾಜಕ್ಕೆ ಸೇರಬೇಕು ಅಂತೇಳಿ ನನ್ನ ಆಶಯ. ಒಬ್ಬ ಬ್ರಾಹ್ಮಣ ಹಿಂದೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ ಉದ್ಯೋಗ ಪರ್ವದಲ್ಲಿ, ಒಬ್ಬ ಬ್ರಾಹ್ಮಣನಿಗೆ 12 ಗುಣಗಳಿರಬೇಕು ಅಂತ. 12 ಗುಣಗಳಂದ್ರೆ ಬಹಳ ವಿಶೇಷವಾಗಿ ಸಂಪೂರ್ಣವಾದಂಥ ಜ್ಞಾನ ಒಂದು ಇರಬೇಕಾಗ್ತದೆ ಅವರಿಗೆ. ಜ್ಞಾನದ ಜೊತೆಗೆ ಸದಾ ಸತ್ಯವಂತನಾಗಿ ನಾವು ಎಲ್ಲರಲ್ಲೂ ಸಹ ಸತ್ಯನ ಹುಡ್ಕಂಥದ್ದಾಗೋದು, ನಮ್ಮ ಆಚಾರ ವಿಚಾರಗಳಲ್ಲೂ ಸಹ ಸತ್ಯ ಇದ್ದು ನಡೆನುಡಿಯಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗ್ತದೆ. ನಮ್ಮ ಎಲ್ಲ ಇಂದ್ರಿಯ ನಿಗ್ರಹಗಳನ್ನು ಸಹ ನಾವು ಹತೋಟಿಲಿ ಇಟ್ಕೊಂಡು ಸಮಾಜಕ್ಕೆ ಮಾದರಿಯಾಗಿ ಹೋಗಂಥ ಗುಣ ಇರೋಂಥವ್ರು ಬ್ರಾಹ್ಮಣನಾಗಿ ಹೊರ ಹೊಮ್ತಾರೆ ಅಂತೇಳಿ ನಮ್ಮ ಗುರುವರ್ಯರು ಹೇಳ್ತಾರೆ. ಕೋಪ ಎಲ್ಲನೂ ಸಹ ಸುಟ್ಟು ಬಿಡ್ತದೆ. ಆ ಕೋಪನ ಕಳ್ಕೊಳ್ದೆ, ಕೋಪನ ತಂದುಕೊಳ್ಳದೆ ಯಾವಾಗಲೂ ಶಾಂತಚಿತ್ತರಾಗಿ ಎಲ್ಲರ ಜೊತೆ ಬೆರೆತು ಶಾಂತಿ ಸಮಾಧಾನವಾಗಿರೋಂಥವರೇ ಬ್ರಾಹ್ಮಣನಾಗಿ ಹೊರ ಹೊಮ್ತಾರೆ. ದೊಡ್ಡ ಮನುಷ್ಯರ ಬಗ್ಗೆ ಅಗಾಧವಾದ ಜ್ಞಾನ ಇರೋಂಥವ್ರು, ಸಂಪತ್ತಿರೋಂಥವ್ರ ಬಗ್ಗೆ ಒಂದಷ್ಟು ಅಸೂಯೆ ಮತ್ಸರಗಳ ಒಂದು ಇಲ್ಲದೆ ಇರೋಂಥ ಗುಣ ಇರೋಂಥವ್ರು ಬ್ರಾಹ್ಮಣ ಅಂತೇಳಿ ನಮ್ಮ ಪುರಾಣಗಳಲ್ಲಿ ಹೇಳ್ತಾರೆ. ಮಾಡಬಾರ್ದನ್ನ ಮಾಡೋದ್ರ ಬಗ್ಗೆ ಅಂದರೆ ನಾವು ಅನಾಚಾರಗಳು ಮಾಡೋಂಥದ್ದಲ್ಲಿ ಸಾಕಷ್ಟು ಮುಂದಾಗಿರ್ತೀವಿ. ಆದರೆ ಅದರ ಅರಿವಾಗಿ ಅದ್ರ ಬಗ್ಗೆ ನಾಚಿಕೆ, ಒಂದು ಮಾನ ಅನ್ನೋಂಥದ್ದು ಬಹಳ ಮುಖ್ಯ. ನಾಚಿಕೆ ಇರೋಂಥ ಗುಣ ಇರೋಂಥವ್ರು ಬ್ರಾಹ್ಮಣನಾಗಿ ಹೊರ ಹೊಮ್ತಾರೆ.
ಸಾಕಷ್ಟು ಕ್ಷಮಾಗುಣ ಇರಬೇಕು. ನಮ್ಮ ಬ್ರಾಹ್ಮಣರನ್ನ ವಿಶೇಷವಾಗಿ ನೋಡೋಂಥದ್ದು, ಅವ್ರ ಮುಖದಲ್ಲಿ ಸದಾ ನಗು ಇರ್ತದೆ. ಊಟ ಮಾಡಿದ್ರ ಅಂತ ಕೇಳೋಂಥದ್ದು, ನಗ್ನಗ್ತಾ ಮಾತಾಡ್ಸೋಂಥದ್ದು, ನಗ್ನಗ್ತಾ ಒಳ್ಳೇದಾಗ್ಲಿ ಅಂತೇಳಿ ನಮ್ಮೆಲ್ರಿಗೂ ಸಹ ಆಶೀರ್ವಚನ ಕೊಡೋಂಥದ್ದನ್ನ ನಾವು ನೋಡ್ತಾ ಇರ್ತೀವಿ. ಮತ್ತೆ ಕ್ಷಮಿಸಂತ ಗುಣ ಹೆಚ್ಚಾಗಿ ನಾವು ಈ ಸಮಾಜದಲ್ಲಿ, ಈ ಸಮುದಾಯದಲ್ಲಿ ವಿಶೇಷವಾಗಿ ನೋಡ್ತಾ ಇರ್ತೀವಿ. ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ಸಂಪತ್ತು ಬಗ್ಗೆ ಅಸೂಯೆ ಪಡದೇ ಇರೋಂಥ ಗುಣಗಳನ್ನ ನಾವು ಹೆಚ್ಚಾಗಿ ಈ ಸಮುದಾಯದಲ್ಲಿ ನೋಡ್ತಾ ಇರ್ತೀವಿ. ನಮ್ಮಲ್ಲಿರೋಂಥ ಸಂಪತ್ತನ್ನ ಪರೋಪಕಾರ ಮಾಡಬೇಕು, ದಾನ ಮಾಡಬೇಕು, ಅದನ್ನ ಹಂಚಿ ಸಂತೋಷ ಪಡಬೇಕು ಅಂತೇಳಿ ದಾನತ್ವದಲ್ಲಿ ಒಂದು ಗುಣಗಳನ್ನ ಇರಬೇಕು ಅಂತೇಳಿ ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ನಾವು ನೋಡ್ತೀವಿ. ವಿಶೇಷವಾಗಿ ದೇವರ ಪೂಜೆ ಮಾಡೋಂಥದ್ದು ಮತ್ತು ವೇದಗಳನ್ನ, ಶಾಸ್ತ್ರಗಳನ್ನ ಪಠಣ ಮಾಡೋಂಥದ್ದು ಬ್ರಾಹ್ಮಣ ಸಮಾಜದಲ್ಲಿ ನಾವು ನೋಡ್ತಾ ಬಂದಿರ್ತೀವಿ. ಇವೆಲ್ಲ 12 ಗುಣಗಳನ್ನ ಈ ಸಮಾಜದ ವ್ಯಕ್ತಿಗಳು, ಸಮಾಜದ ಗುರುಗಳು, ಸಮಾಜದ ಚಿಂತಕರು ಎಲ್ಲರೂ ಸಹ ಅಳವಡಿಸ್ಕೊಂಡು ಮಾದರಿಯಾಗಿ ದೇಶ ಕಟ್ಟಂಥ ನಿಟ್ಟಿನಲ್ಲಿ ನಮಗೆ ಗುರುವರ್ಯರಾಗಿ ಹೊರಹೊಮ್ಮಿರ್ತಾರೆ. ಇಂಥ ಒಂದು ಶಕ್ತಿಯುತವಾದಂಥ ಸಮುದಾಯ ಭವಿಷ್ಯದಲ್ಲಿ ಇನ್ನಷ್ಟು ಎತ್ತರಕ್ಕೆ ಹೋಗಲಿ, ತಮ್ಮೆಲ್ಲ ಕುಟುಂಬಗಳಲ್ಲೂ ಹೆಚ್ಚು ಹೆಚ್ಚು ಶಕ್ತಿ ತುಂಬಲಿ. ಮತ್ತು ಸಮಾಜದ ಹಿರಿಯರೆಲ್ಲರೂ ಹೆಚ್ಚಾಗಿ ಮಾತಾಡ್ತಾ ಬಂದ್ರೆ ಈಗ ಇರೋಂಥ ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡುಕೊಳ್ಬೇಕಂತ ಆ ನಿಟ್ಟಿನಲ್ಲಿ ಸರ್ಕಾರಗಳು ಸಹ ಸ್ಪಂದಿಸಂಥದ್ದಾಗಬೇಕು. ಮತ್ತು ಅವ್ರಿಗೆ ಬೇಕಾದಂಥ ಒಂದು ವ್ಯವಸ್ಥೆನ ಮಾಡಿ ಸಮುದಾಯದ ಬೆನ್ನಿಗೆ ಸರ್ಕಾರಗಳು ನಿಲ್ಲಬೇಕು, ಮತ್ತು ಶಕ್ತಿ ಇರೋಂಥ ಸಮಾಜದ ಮುಖಂಡರುಗಳು ನಿಲ್ಲಬೇಕು, ಮತ್ತು ನಾವುಗಳು ಸಹ ಸಮಾಜದ ಜೊತೆಗೆ ನಿಂತು ತಮ್ಮ ಜೊತೆಗೆ ಒಬ್ಬರಾಗಿ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭ.